ಆಕ್ಟಿವ್ ಆಗಿರುವ ವಿಶ್ವದ ಕ್ರಿಕೆಟಿಗರ ಪೈಕಿ ಆಸ್ಟ್ರೇಲಿಯಾ ಬ್ಯಾಟ್ಸ್ಮನ್ Steve Smith ಸಿಕ್ಕಾಪಟ್ಟೆ ಡಿಫರೆಂಟ್. ಸ್ಮಿತ್ರ ಬ್ಯಾಟಿಂಗ್, ಫೀಲ್ಡಿಂಗ್, ಬೌಲಿಂಗ್ ಆಟಿಟ್ಯೂಡ್ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಡಿಫರೆಂಟ್. ಬ್ಯಾಟಿಂಗ್ಗೆ ನಿಲ್ಲೋ ಸ್ಟೈಲ್ ಅಂತೂ ಯೂನಿಕ್ ಬಿಡಿ. ತನ್ನ ಡಿಫರೆಂಟ್ ಹಾಗೂ ಯೂನಿಕ್ ಸ್ಟೈಲ್ನಿಂದಲೇ ವಿಶ್ವ ಕ್ರಿಕೆಟ್ನಲ್ಲಿ ವಿಶಿಷ್ಟವಾದ ಛಾಪು ಮೂಡಿಸಿರೋ Steve Smith ಪ್ರತಿ ಪಂದ್ಯಕ್ಕೂ ಸಿದ್ಧರಾಗೋದು ಕೂಡ ಭಿನ್ನವಾಗಿಯೇ. ಪ್ರತಿ ಪಂದ್ಯಕ್ಕೂ ಮುನ್ನ Steve Smith ರೆಡಿ ಮಾಡ್ಕೊಳ್ಳೋ ಕಿಟ್ ಬ್ಯಾಗ್ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಹೌದು, ಪ್ರತಿ ಪಂದ್ಯಕ್ಕೂ ಮುನ್ನ ಎಲ್ಲ ಬ್ಯಾಟ್ಸ್ಮನ್ಗಳು ಹೆಚ್ಚಂದ್ರೆ 4ರಿಂದ 5 ಜೊತೆ ಬ್ಯಾಟಿಂಗ್ ಗ್ಲೌಸ್, 2 ಬ್ಯಾಟ್ಗಳನ್ನ ಇಟ್ಕೊಂಡಿರ್ತಾರೆ. ಆದ್ರೆ Steve Smith ಬರೋಬ್ಬರಿ 35 ಬ್ಯಾಟಿಂಗ್ ಗ್ಲೌಸ್, 8 ಬ್ಯಾಟ್ಗಳನ್ನ ಕಿಟ್ ಬ್ಯಾಗ್ನಲ್ಲಿ ಇಟ್ಕೊಂಡಿರ್ತಾರಂತೆ. ಬ್ಯಾಟಿಂಗ್ ಮಾಡೋ ವೇಳೆ 15ರಿಂದ 20 ನಿಮಿಷಕ್ಕೊಂದು ಗ್ಲೌಸ್ ಬದಲಿಸೋ ಹವ್ಯಾಸವನ್ನ ಸ್ಮಿತ್ ಹೊಂದಿದ್ದಾರಂತೆ. ಬೆವರಿಂದ ಗ್ಲೌಸ್ ಒದ್ದೆಯಾದ್ರೆ ತಕ್ಷಣ ಬದಲಿಸ್ತಾರಂತೆ. ಹೀಗಾಗಿನೇ ಹೆಚ್ಚು ಗ್ಲೌಸ್ಗಳನ್ನ ನಾನು ಪಂದ್ಯಕ್ಕೆ ತಗೊಂಡ್ ಹೋಗ್ತೀನಿ ಅಂತ ಹೇಳಿ Steve Smith ಸಂದರ್ಶನವೊಂದರಲ್ಲಿ ತಿಳಿಸಿದ್ದಾರೆ.